ಯುವವಾಹಿನಿ ರಿಜಿಸ್ಟರ್ ಮಂಗಳೂರು ಕೇಂದ್ರ ಸಮಿತಿ ಹಾಗೂ ಬೆಳ್ತಂಗಡಿ ಘಟಕದ ಆತಿಥ್ಯದಲ್ಲಿ ಡಿಸೆಂಬರ್ 1ರಂದು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಕಲಾಭವನದಲ್ಲಿ ಡೆನ್ನಾನ ಡೆನ್ನಾನ ಎನ್ನುವ ಕಾರ್ಯಕ್ರಮ ನಡಲಿಕ್ಕಿರುವಂಥದ್ದು. ಹಾಗಾಗಿ ಈ ಕಾರ್ಯಕ್ರಮದ ಬಗ್ಗೆ ಇನ್ನಷ್ಟು ನಮ್ಮ ಜೊತೆ ಮಾಹಿತಿ ಕೊಡಲಿಕ್ಕೆ ನಮ್ಮ ಜೊತೆಯಾಗಿದ್ದಾರೆ ಶ್ರೀ ಗುರು ನಾರಾಯಣ ಸ್ವಾಮಿ ಸೇವಾ ಸಂಘದ ಅಧ್ಯಕ್ಷರಾಗಿರುವಂತಹ ಜಯವಿಕ್ರಮ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ಮಾತಾಡೋಣ. ಸರ್, ಎಷ್ಟು ಖುಷಿ ಆಗ್ತಾ ಇದೆ ಡಿಸೆಂಬರ್ 1ರಂದು ಒಂದು ವಿಶೇಷ ಕಾರ್ಯಕ್ರಮ ನಡಲಿಕ್ಕಿರುವಂಥದ್ದು, ಸಾಕಷ್ಟು ಮಂದಿ ನಿರೀಕ್ಷೆಯನ್ನು ಕೂಡ ಇಟ್ಕೊಂಡಿದ್ದೀರಾ, ಏನು ಹೇಳ್ತೀರಾ?
ಹೌದು, ಬಹಳಷ್ಟು ಈ ಜಿಲ್ಲೆಯ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಬಹಳಷ್ಟು ಕಲಾವಿದರು ಮತ್ತು ಸಮಾಜದ ಗಣ್ಯರು ಸೇರುವಂಥ ಒಂದು ಅದ್ಭುತ ದೊಡ್ಡ ಕಾರ್ಯಕ್ರಮ ಇದು. ಯುವವಾಹಿನಿ ಕೇಂದ್ರ ಸಮಿತಿ ಇದರ ವತಿಯಿಂದ ಯುವವಾಹಿನಿ ಬೆಳ್ತಂಗಡಿ ಘಟಕದ ಆತಿಥ್ಯದಲ್ಲಿ ನಡೆಯುವಂಥ ಒಂದು ಕಾರ್ಯಕ್ರಮ. ನಮ್ಮದು ಶ್ರೀ ಗುರುನಾರಾಯಣ ಸೇವಾ ಸಂಘ ಬೆಳ್ತಂಗಡಿ ಇದರ ಸಹಕಾರದೊಂದಿಗೆ ಸಹಯೋಗದಲ್ಲಿ ನಡೆಯುವಂಥ ಒಂದು ದೊಡ್ಡ ಕಾರ್ಯಕ್ರಮ ಇದು. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಸುಮಾರು 2-3 ಸಾವಿರದಿಂದ 5,000ದವರೆಗೆ ಕಲಾವಿದರು ಮತ್ತು ಸಮಾಜ ಬಾಂಧವರು ಸೇರುವಂಥ ಒಂದು ದೊಡ್ಡ ಕಾರ್ಯಕ್ರಮ.
ಈ ಕಾರ್ಯಕ್ರಮದ ಮುಖೇನ ಏನಾದರೂ ಸಂದೇಶವನ್ನು ಕೊಡ್ಲಿಕ್ಕೆ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀರಾ ಹೇಗೆ ಅಂತ?
ಇದು ತುಳುನಾಡು ಅಂತ ಹೇಳಿದ್ರೆ ಬಿಲ್ಲವರ ವಿಶೇಷ ಒಂದು ಮುತುವರ್ಜಿ, ಅಂದರೆ ಕಲಾವಿದರ ಆ ಒಂದು ಸಂಘಟನೆ ಮತ್ತು ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಬಲಾಢ್ಯಗೊಂಡಿರುವಂಥ ಒಂದು ಸಂಘಟನೆ ಇದು. ಹಾಗಾಗಿ ಈ ಕಾರ್ಯಕ್ರಮದ ಹೆಸರೇ ಹಾಗೆ ಡೆನ್ನ ಡೆನ್ನನ ಕಾರ್ಯಕ್ರಮ. ಇದು ಒಂದು 6 ವರ್ಷಗಳ ಹಿಂದೆ ಕಾರ್ಯರೂಪಕ್ಕೆ ಬಂದಿರುವಂಥ ಒಂದು ಕಾರ್ಯಕ್ರಮ. ಅದು ಬೆಳ್ತಂಗಡಿಯ ಇಲ್ಲೇ ಆರಂಭಗೊಂಡದ್ದು. ಇದು ಈಗ ಮಂಗಳೂರು ಘಟಕದ ಒಂದು ಉತ್ತಮ ಕಾರ್ಯಕ್ರಮ, ಒಳ್ಳೆಯ ಕಾರ್ಯಕ್ರಮವಾಗಿ ಮೂಡಿಬರ್ತದೆ.
ಇನ್ನು ಬೇರೆ ಜಿಲ್ಲೆಗಳೊಂದು ಕೂಡ ಆಗಮಿಸ್ತಾ ಇದ್ದಾರೆ, ಬೆಂಗಳೂರು ಆಗಿರ್ಬೋದು, ಉಡುಪಿ ಆಗಿರ್ಬೋದು, ಹಾಗಾಗಿ ಇದ್ರ ಬಗ್ಗೆ ಹೇಳೋದಾದ್ರೆ?
ಹೌದು, ಅವಿಭಜಿತ ದಕ್ಷಿಣ ಕನ್ನಡ ಅಂದರೆ ದಕ್ಷಿಣ ಕನ್ನಡ ಮತ್ತು ಉಡುಪಿ ಮತ್ತು ಬೆಂಗಳೂರಿಂದಲೂ ತಂಡ ಬರ್ತಾ ಇದೆ. ಸುಮಾರು 17 ತಂಡ ಈಗಾಗಲೇ ನೋಂದಣಿಯನ್ನು ಮಾಡಿದೆ. ಅದು ನಾಡಿದ್ದು ಆಗುವಾಗ ಒಂದು ಇನ್ನೂ ಹೆಚ್ಚಾಗತ್ತೆ. ಸುಮಾರು 20-22 ತಂಡಗಳು ಭಾಗವಹಿಸುವಂಥ ಒಂದು ನಿರೀಕ್ಷೆ ಇದೆ.
ಈ ಕಾರ್ಯಕ್ರಮಕ್ಕೆ ಯಾರಾದರೂ ಪ್ರಮುಖ ಅತಿಥಿಗಳು ಆಗಮಿಸ್ತಾ ಇದ್ದಾರೆ ಹೇಗೆ ಅಂತ?
ಹೌದು, ಸಮಾಜದ ದೊಡ್ಡ ದೊಡ್ಡ ನಾಯಕರು ಬರ್ತಾರೆ. ವಿಧಾನ ಪರಿಷತ್ನ ಸದಸ್ಯರಂತ BK Hariprasad ಬರ್ತಾರೆ, ಕೋಟ ಶ್ರೀನಿವಾಸ್ ಪೂಜಾರಿ MP ಅವರು ಬರ್ತಾರೆ, ಹಾಗೂ ಸಮಾಜದ ಗಣ್ಯರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಎಲ್ಲರೂ ಸೇರ್ಕೊಂಡು ಆಗುವಂಥ ಒಂದು ಕಾರ್ಯಕ್ರಮ.
ಇನ್ನು ಈ ಕಾರ್ಯಕ್ರಮದ ಬಗ್ಗೆ ಎಲ್ಲ ಜನರಿಗೆ ಹೇಳೋದಾದ್ರೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ನೀವು ಎಲ್ಲರೂ ಬರಬೇಕು. ಇದೊಂದು ಅಪರೂಪದ ಕಾರ್ಯಕ್ರಮ. ಅದು ನಮ್ಮ ಹತ್ತಿರ ಬೆಳ್ತಂಗಡಿಯಲ್ಲಿ ಆಗುವಂಥ ಒಂದು ಕಾರ್ಯಕ್ರಮ. ಪ್ರತಿ ಗ್ರಾಮದಿಂದಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಈಗಾಗಲೇ ಜನಗಳು ಬರುವ ನಿರೀಕ್ಷೆ ಇದೆ. ಹಾಗಾಗಿ ಎಲ್ಲರೂ ಒಂದು ನೋಡುವಂಥ, ನಾವು ಟಿವಿಯಲ್ಲಿ ನೋಡುವಂಥ ಕಾರ್ಯಕ್ರಮವನ್ನು ನಾವು ನೋಡಿದ್ದೇವೆ ಈಗಾಗಲೇ. ಅಂಥ ಒಂದು ಕಾರ್ಯಕ್ರಮ ನಮ್ಮ ಲೈವ್ ಆಗಿ ನೋಡಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಎಲ್ಲರೂ ತಾಲೂಕಿನಾದ್ಯಂತ ಎಲ್ಲರೂ ಬರಬೇಕು ಮತ್ತು ಜಿಲ್ಲೆಯಾದ್ಯಂತಲೂ ಬರಬೇಕು ಅಂತೇಳಿ ನಮ್ಮ ಒಂದು ಅಪೇಕ್ಷೆ.
ಯುವವಾಹಿನಿ ರಿಜಿಸ್ಟರ್ ಕೇಂದ್ರ ಸಮಿತಿ ಮಂಗಳೂರು ಹಾಗೂ ಬೆಳ್ತಂಗಡಿ ಘಟಕದ ಆತಿಥ್ಯದಲ್ಲಿ ಡಿಸೆಂಬರ್ 1ರಂದು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಕಲಾಭವನದಲ್ಲಿ ಡೆನ್ನಾನ ಡೆನ್ನಾನ ಕಾರ್ಯಕ್ರಮ ನಡಲಿಕ್ಕಿರುವಂಥದ್ದು. ಹಾಗಾಗಿ ಈ ಕಾರ್ಯಕ್ರಮದ ಬಗ್ಗೆ ಇನ್ನಷ್ಟು ನಮಗೆ ಮಾಹಿತಿ ಕೊಡಲಿಕ್ಕೆ ನಮ್ಮ ಜೊತೆಯಾಗಿದ್ದಾರೆ ಯುವವಾಹಿನಿ ಕೇಂದ್ರ ಸಮಿತಿ ಮಂಗಳೂರು ಇದರ ಅಧ್ಯಕ್ಷರಾಗಿರುವಂತಹ ಹರೀಶ್ ಕೆ ಅವರು ಪೂಜಾರಿ ಅವರಿದ್ದಾರೆ. ಅವ್ರ ಜೊತೆ ಮಾತಾಡೋಣ. ಸರ್, ಎಷ್ಟು ಖುಷಿ ಆಗ್ತಾ ಇದೆ ಒಂದು ವಿಶೇಷ ಕಾರ್ಯಕ್ರಮ ಅದ್ದೂರಿಯಾಗಿ ನಡಲಿಕ್ಕಿರುವಂಥದ್ದು, ಕಾರ್ಯಕ್ರಮದ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಓಂ ಶ್ರೀ ಗುರುಭ್ಯೋ ನಮಃ. ಮುಖ್ಯವಾಗಿ ಯುವವಾಹಿನಿ ಈಶ್ವರ ಕೇಂದ್ರ ಸಮಿತಿಯ ಆಶ್ರಯದಲ್ಲಿ ಯುವವಾಹಿನಿ ಈಶ್ವರ ಬೆಳ್ತಂಗಡಿ ಘಟಕದ ಆತಿಥ್ಯದಲ್ಲಿ ಗುರುನಾರಾಯಣ ಸೇವಾ ಸಂಘ ಇದರ ಸಹಯೋಗದೊಂದಿಗೆ ಒಂದು ನಡೆಯುವಂಥ ನಾಳ್ದು ನಮ್ಮ ಡೆನನ ಡೆನನ ಎಂಬ ಅಂತರ್ಘಟಕ ಸಾಂಸ್ಕೃತಿಕ ಸ್ಪರ್ಧೆ ಒಂದು ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ಅತ್ಯಂತ ಪ್ರೀತಿಪೂರ್ವಕವಾಗಿ ನಾನು ಆಮಂತ್ರಿಸುತ್ತಾ, ಇದೇ ಕಾರ್ಯಕ್ರಮವು ಯುವವಾಹಿನಿ ಸಂಸ್ಥೆಯು ನಿರಂತರವಾಗಿ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ ಹಾಗೂ ಬೆಂಗಳೂರಲ್ಲಿ ಕಾರ್ಯ ಆಚರಿಸುತ್ತಿದ್ದು, ಮುಖ್ಯವಾಗಿ ಸಾಮಾಜಿಕ ಹಾಗೂ ಶೈಕ್ಷಣಿಕ ಧಾರ್ಮಿಕ ಈ ಸೇವೆಗಾಗಿ ಜಿಲ್ಲಾ ರಾಜ್ಯೋತ್ಸವ ಹಾಗೂ ರಾಜ್ಯ ರಾಜ್ಯೋತ್ಸವವನ್ನು ಪಡೆದಂಥ ಒಂದು ಸಂಸ್ಥೆ. ಮುಖ್ಯವಾಗಿ ಒಂದಷ್ಟು ಯುವ ಜನರು ಸಮಾಜದ ಬೇರೆ ಬೇರೆ ಕ್ಷೇತ್ರದಲ್ಲಿ ತೊಡಗಿಸಿಕೊಳ್ಳಬೇಕೆಂಬ ಒಂದು ಅಭಿಲಾಷೆಯಿಂದ ನಾವು ನಿರಂತರವಾಗಿ ಈ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸುತ್ತಾ ಬಂದಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಸಾಧಾರಣ ಒಂದು 700ಕ್ಕೆ ಹೆಚ್ಚು ಕಲಾವಿದರು ನೆಟ್ಟು ಭಾಗವಹಿಸುತ್ತಿದ್ದಾರೆ. ಇದರಲ್ಲಿ ಬೇರೆ ಬೇರೆ ತಂಡಗಳು ಈಗಲೇ ಅಂತರ್ ಜಿಲ್ಲೆ ಹಾಗೂ ಬೆಂಗಳೂರಿಂದ ನೋಂದಾವಣೆ ಮಾಡಿ ನಾಳ್ದು ನಡೆಯುವಂತಹ ಕಾರ್ಯಕ್ರಮಕ್ಕೆ ಒಂದು ಬಹಳ ಉತ್ಸುಕದಿಂದ ಎಲ್ಲರೂ ಬರ್ತಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಮಾಧ್ಯಮದವರನ್ನು ಕೂಡ ನಾನು ಸುದ್ದಿ ಮಾಧ್ಯಮ ಹಾಗೂ ಧ್ವನಿ ಮಾಧ್ಯಮದವರೆಲ್ಲರನ್ನು ನಾವು ಅತ್ಯಂತ ಪ್ರೀತಿಪೂರ್ವಕವಾಗಿ ಆಮಂತ್ರಿಸುತ್ತಿದ್ದೇನೆ.
ಬೇರೆ ಜಿಲ್ಲೆಯಿಂದಲೂ ಕೂಡ ಜನಗಳು ಆಗಮಿಸ್ತಾ ಇದ್ದಾರೆ. ಎಷ್ಟು ಜನರ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ?
ಕಾರ್ಯಕ್ರಮಕ್ಕೆ ಒಂದು 3,500ರಿಂದ 4,000 ಜನವನ್ನು ನಾವು ಒಂದು ಕಾರ್ಯಕ್ರಮಕ್ಕೆ ಆಮಂತ್ರಿಸುತ್ತಿದ್ದೇವೆ. ತಂಡಗಳಲ್ಲಿ ಒಂದು 15ರಿಂದ 18 ತಂಡಗಳು ಇದಕ್ಕೆ ಭಾಗವಹಿಸುತ್ತಿದೆ. ಅದಲ್ಲದೆ ಸಮಾಜದ ಮುಖ್ಯ ಅತಿಥಿಗಳಾಗಿ ಬೇರೆ ಬೇರೆ ಶಾಸಕರನ್ನು ಹಾಗೂ ಬೇರೆ ಬೇರೆ ಕ್ಷೇತ್ರದ ಸಾಧನೆಗೆ ಇದಂಥ ಒಂದು ಅವರನ್ನು ಅತಿಥಿಗಳನ್ನು, ಅದಲ್ಲದೆ ನಾವೊಂದು ರಂಗ ಸನ್ಮಾನ ಅಂತ ಒಬ್ಬ ಕಲಾವಿದನಿಗೆ ನಾವು ಸಾಂಸ್ಕೃತಿಕ ರಂಗದಲ್ಲಿ ಅತ್ಯುನ್ನತ ಸೇವೆ ಸಲ್ಲಿಸಿದಂಥ ಒಬ್ಬ ಕಲಾವಿದನಿಗೆ ರಂಗ ಸನ್ಮಾನ ಅಂತ ಒಂದು ಪ್ರಶಸ್ತಿಯನ್ನು ಕೂಡ ನೀಡಲಿದ್ದೇವೆ. ಅದರೊಟ್ಟಿಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥವರಿಗೆ ಸನ್ಮಾನ ಕಾರ್ಯಕ್ರಮ ಹಾಗೂ ಒಂದು ಈ ಕಾರ್ಯಕ್ರಮವನ್ನು ಆಯೋಜಿಸುತ್ತಿದ್ದೇವೆ.
ಈ ಒಂದು ಕಾರ್ಯಕ್ರಮದಿಂದ ಸುಮಾರು 6 ವರ್ಷಗಳಿಂದ ಎಷ್ಟು ಕಲಾವಿದರನ್ನು ಕೂಡ ಸಮಾಜಕ್ಕೆ ಕೊಡುವಂತ ಕೆಲಸ ಯುವವಾಹಿನಿ ಮಾಡ್ತಾ ಇದೆ. ಈ ವರ್ಷವೂ ಕೂಡ ಎಷ್ಟು ಕಲಾವಿದರು ಅವರ ಪ್ರತಿಭೆಯನ್ನು ತೋರಿಸಲಿಕ್ಕೆ ಇದ್ದಾರೆ, ಇದ್ರ ಬಗ್ಗೆ ಹೇಳಬೇಕಾದ್ರೆ?
ನಿರಂತರವಾಗಿ ಯುವವಾಹಿನಿ ಸಂಸ್ಥೆಗೆ 36 ವರ್ಷ ಒಂದು ಸಂಸ್ಥೆ, ಹಿರಿಯ ಸಂಸ್ಥೆ. ನಾನು ಮೂಲತಃ ಬೆಳ್ತಂಗಡಿ ತಾಲೂಕಿನ ಬಳಂಜ ಗ್ರಾಮದ ನಿವಾಸಿಯಾಗಿದ್ದು, ಮೂಲತಃ ಮಂಗಳೂರಲ್ಲಿ ಈಗ ವಾಸವಾಗಿದ್ದೇನೆ, ಉದ್ಯೋಗದಲ್ಲಿದ್ದೇನೆ. ಪ್ರಸ್ತುತ ಯುವವಾಹಿನಿ ಒಡನಾಟದೊಂದಿಗೆ ನನಗೆ 25 ವರ್ಷದಿಂದ ಈ ಸಂಸ್ಥೆಯಲ್ಲಿ ನಾನು ಸೇವೆ ಮಾಡಿಕೊಂಡಿದ್ದೇನೆ. ಪ್ರಸ್ತುತ ಈ ವರ್ಷ ನಾನು ಕೇಂದ್ರ ಸಮಿತಿಯ ಅಧ್ಯಕ್ಷನಾಗಿ ನಾನು ಒಂದು ಜವಾಬ್ದಾರಿಯುತ ಹುದ್ದೆಯನ್ನು ತೆಗೆದುಕೊಂಡಿದ್ದೇನೆ. ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮ ನಿರಂತರ 20 ವರ್ಷಗಳಿಂದ ನಾವು ಈ ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜನೆ ಮಾಡಿಕೊಂಡು ಬಂದಿದ್ದೇವೆ. ಇದನ್ನು ಸ್ಪರ್ಧೆಯಾಗಿ ಮಾರ್ಪಾಟಿಕೊಂಡು ಒಂದು 6 ವರ್ಷಗಳಿಂದ ಈ ಸ್ಪರ್ಧೆ ಕಾರ್ಯಕ್ರಮವು ಸ್ಪರ್ಧೆಯಾಗಿ ಮಾರ್ಪಟ್ಟಿಕೊಂಡು ಈಗ ನಡೆಯುತ್ತಿದೆ.
ಬೇರೆ ಬೇರೆ ರೀತಿಯ ಒಂದು ಈ ಒಂದು ವೇದಿಕೆಯಲ್ಲಿ ಈ ಒಂದು ಮುಖ್ಯವಾಗಿ ನಮ್ಮ ಚಲನಚಿತ್ರ ರಂಗದ ಕೆಲವು ಕಲಾವಿದರು ಈ ಒಂದು ನಮ್ಮ ವೇದಿಕೆಯಲ್ಲಿ ಪಳಗಿದವರು ಬೇರೆ ಬೇರೆ ಕ್ಷೇತ್ರಕ್ಕೆ ಒಂದು ಚಲನಚಿತ್ರ ರಂಗವಾಗಿ ಬೇರೆ ಬೇರೆ ಸಾಹಿತ್ಯ ಕ್ಷೇತ್ರ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಆದಷ್ಟು ಕಲಾವಿದರು ಹೊರಹೊಮ್ಮಿದ್ದು ನಮ್ಮ ಮುಖ್ಯ ಕನಸೇ ಅದು. ಯುವಜನರು ಸಾಂಸ್ಕೃತಿಕವಾಗಿ ನಮ್ಮ ಮುಂದುವರಿಬೇಕಂತ ಒಂದು ಕನಸು ಅದು ಈಗ ಸಕ್ರಿಯ ಈಡೇರಿಸುತ್ತಿದೆ.
ಒಂದು ಆಕರ್ಷಣೀಯವಾಗಿ ಯಾರಾದರೂ ಚಿತ್ರನಟರು ಅಥವಾ ಸ್ಟಾರ್ ನಟರು ಯಾರಾದರೂ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರಾ ಅಂತ ಹೇಗೆ ಅಂತ?
ಆಕರ್ಷಕವಾಗಿ ನಾವು ಕಾರ್ಯಕ್ರಮಕ್ಕೆ ತುಂಬ ಮಂದಿ ಚಿತ್ರನಟರನ್ನು ಎಲ್ಲರನ್ನು ಆಮಂತ್ರಿಸಿದ್ದೇವೆ. ಮುಖ್ಯವಾಗಿ ನಮ್ಮ ಊರಿನವರೇ ಆದ ಸುಭಾಷ್ ಅರುವ, ಕಿರುತೆರೆಯ ನಟರು, ಅವರು ಕೂಡ ನಮಗೆ ಮಾರ್ಗದರ್ಶನ ನೀಡಿಕೊಂಡು ನಾನು ಈ ಕಾರ್ಯಕ್ರಮ ಬರ್ತೇನೆ ಅಂತ ಹೇಳಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ.